ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಿ ಅನ್ಕೊಂಡಿನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಎಲ್ಲ ತರಕಾರಿ ಹಾಕಿ ಪಲಾವ್ ಮಾಡ್ಬೇಕಲ್ಲಕತ್ತೀನಿ ರೀ. ಎಲ್ಲ ತರಕಾರಿ ಹಾಕಿ ಪಲಾವ್ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಇರೋಂಥದ್ದು ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡೀನಿ. ಮತ್ತು ಪೆಪ್ಸಿಕಮ್ ಒಂದು ಕಟ್ ಮಾಡ್ಕೊಂಡೀನಿ ರೀ. ಒಂದು ಎಂಟರಿಂದ ಒಂಬತ್ತು ಹಸಿಮೆಣಸಿನ್ಕಾಯಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡೀನಿ. ಇಲ್ಲಿ ಒಂದು ಕ್ಯಾರೆಟ್ ಕಟ್ ಮಾಡ್ಕೊಂಡೀನಿ. ಇಲ್ಲಿ ಒಂದು ಒಂದು ಅರ್ಧದಷ್ಟು ಸೌತೆಕಾಯಿ ಕಟ್ ಮಾಡ್ಕೊಂಡೀನಿ ರೀ. ಇಲ್ಲಿ ಮೂರು ಟೊಮೊಟೊ ಕಟ್ ಮಾಡ್ಕೊಂಡೀನಿ. ಇದು ಹುಳಿ ಟೊಮೊಟೊ, ಆ್ಯಪಲ್ ಟೊಮೊಟೊ ಅಲ್ರಿ. ಈ ಪಲಾವ್ಗೆ ಹುಳಿ ಟೊಮೊಟೊ ಹಾಕ್ಕೊಂಡು ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗಿ ಬರ್ತದೆ ಈ ಪಲಾವು. ನಾನು ಇದಿಷ್ಟು ತರಕಾರಿ ಕಟ್ ಮಾಡ್ಕೊಂಡೀನಿ. ಇವಾಗ ಇಲ್ಲಿ ಒಂದು ಚಿಕ್ಕ ಸೈಜ ಆಲೂಗಡ್ಡೆ ಕಟ್ ಮಾಡ್ಕೊಂಡೀನಿ, ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡೀನಿ ರೀ. ಇಲ್ಲಿ ಹಸಿ ಕರಿಬೇವು ತೊಗೊಂಡೀನಿ, ಹಸಿ ಅಲ್ಲ ಕಟ್ ಮಾಡ್ಕೊಂಡೀನಿ ರೀ. ಹಸಿ ಅಲ್ಲ ಅಂದ್ರೆ ಹಸಿ ಶುಂಠಿ ರೀ. ಒಂದು ಸ್ವಲ್ಪ ಚಕ್ಕಿ ತೊಗೊಂಡೀನಿ. ಇಲ್ಲಿ ಒಂದು ಮೂರು ನಾಲ್ಕು ಲವಂಗ ತೊಗೊಂಡೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಕಾಳು ಮೆಣಸು ಇರ್ತದಲ್ಲ ರೀ, ಆ ಕಾಳು ಮೆಣಸು ಒಂದು ಐದು ಕಾಳು ಮೆಣಸು ತೊಗೊಂಡೀನಿ. ಅದು ಒಂದು ಸ್ವಲ್ಪ ಜಜ್ಜಿ ತೊಗೊಂಡೀನಿ. ಅದು ಜಜ್ಜಿ ನಾವು ಒಗ್ಗರಣೆಗೆ ಹಾಕ್ಕೊಂಡಿವಪ್ಪ ಅಂದ್ರೆ ಸ್ವಲ್ಪ ಅದ್ರ ಘಮ ಸಖತ್ ಬರ್ತದೆ ಅಂತೇಳಿ ಅಷ್ಟೇ. ಇಲ್ಲಿ ಒಂದು ಚಿಕ್ಕ ಸೈಜ್ ನೋಡಿಕೊಂಡು ಆಲೂಗಡ್ಡೆ ಕಟ್ ಮಾಡ್ಕೊಂಡೀನಿ ರೀ. ಇಲ್ಲಿ ಅಕ್ಕಿ ತೊಗೊಂಡೀನಿ. ಈ ಅಕ್ಕಿನ ನಾನು ಆಲ್ರೆಡಿ ಕ್ಲೀನ್ ಮಾಡಿಕೊಂಡು ತೊಳೆದು ಇಟ್ಕೊಂಡೀನಿ ರೀ. ನೀರೇನು ಹಾಕ್ಕೊಂಡಿಲ್ಲ. ನಾವು ಒಗ್ಗರಣೆ ಮಾಡೋ ತನಕ ಒಂದಿಷ್ಟು ತೊಳೆದು ನಾವು ರೆಡಿ ಮಾಡಿ ಇಷ್ಟು ಈಗ ಈ ಥರ ಇಟ್ಟೇವಂದ್ರೆ ಅನ್ನ ಚಂದ ಸ್ಮೂತ ಚಂದ ಆಗ್ತದೆ ರೀ. ಹಾಗಾಗಿ ನಾನು ಮುಂಚೆನೇ ಒಗ್ಗರಣೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಕ್ಲೀನ್ ಮಾಡಿಕೊಂಡು ತೊಳೆದು ಇಟ್ಟೀನಿ ರೀ. ನಾ ಇಲ್ಲಿ ಒಂದು ನಾಲ್ಕು ಸಲ ತೊಳೆದು ಇಟ್ಟೀನಿ. ಇದಕ್ಕೆ ನಾ ಏನು ನೀರು ಸೇರಿಸಿ ಇಟ್ಟಿಲ್ಲ, ನೆನೆ ಏನು ಹಾಕಿಲ್ಲ. ಬರೀ ತೊಳೆದು ಈ ರೀತಿ ಇಟ್ಕೊಂಡ್ರೆ ಸಾಕ್ರಿ, ಸೂಪರ್ ಬರ್ತದೆ ಅನ್ನ. ಇದು ಇವಾಗ ಸೈಡಿಗೆ ಇಡ್ತೀನಿ. ಒಗ್ಗರಣೆ ಮಾಡೋ ತನಕ ಅಷ್ಟೇ ನೆನೆದ್ರೆ ಸಾಕು. ಇವಾಗ ಇದು ಎಲ್ಲನೂ ಒಗ್ಗರಣೆ ಮಾಡ್ಕೊಳಮ್ರಿ. ಇವಾಗ ಒಗ್ಗರಣೆ ಮಾಡ್ಲಿಕ್ಕೆ ಗ್ಯಾಸ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ನಾನು ಇವಾಗ. ಅದಕ್ಕೆ ಒಂದು ಸ್ಪೂನ ಒಂದೂವರೆ ಸ್ಪೂನ್ ಆಗಷ್ಟು ತುಪ್ಪ ಸೇರ್ಸಮ್ರಿ. ಅದಕ್ಕೆ ತುಪ್ಪ ಎಣ್ಣೆ ಒಟ್ಟಿಗೆ ಒಂದು ಸ್ವಲ್ಪ ಕಾಯಿಲ್ರಿ. ಕಾಯನ ಹಸಿ ಎಲ್ಲ ಸೇರ್ಸ್ಕೊಂಬ್ರಿ. ಅದಕ್ಕೆ ತುಪ್ಪ ಮತ್ತು ಎಣ್ಣೆ ಕಾಯ್ದದ್ರಿ. ಇವಾಗ ಫಸ್ಟ್ ಇದಕ್ಕೆ ಹಸಿ ಎಲ್ಲ ಹಾಕೊಮು. ಹಸಿ ಎಲ್ಲ ಫಸ್ಟ್ ಹಾಕೊಂಡಿವಪ್ಪ ಅಂದ್ರೆ ಹಸಿ ಎಲ್ಲ ಘಮ ಬರ್ತದ್ರಿ. ಹಾಗಾಗಿ ಹಸಿ ಎಲ್ಲ ಸೇರ್ಸ್ಕೊಳ್ಕತ್ತೀನಿ. ಇವಾಗ ಚಕ್ಕಿ ಹಾಕೊಳಕತ್ತೀನಿ ನೋಡ್ರಿ. ಲವಂಗ ಅದಾವಲ್ರಿ, ಲವಂಗ ಹಾಕೊಳ್ಕತ್ತೀನಿ. ಜಜ್ಜಿಟ್ಟಿರುವಂಥ ಕಡಿಕಾಳು ಮೆಣಸು ಹಾಕೊಂಡೆ ನೋಡ್ರಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಸೇರ್ಸೇನಿ. ತುಂಬಾ ಒಳ್ಳೆ ಆಗ್ತದೆ ರೀ. ಈ ಥರ ನೀವು ಎಲ್ಲ ತರಕಾರಿ ಹಾಕಿ ಮಾಡಿ ನೋಡ್ರಿ. ಕರ್ಬೇವು ಸೊಪ್ಪು ಐತಲ್ರಿ, ಅದು ಕೂಡ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಅದು ಫ್ರೈ ಆಗಲಿ. ಇದು ಒಂದು ಸ್ವಲ್ಪ ಫ್ರೈ ಆಗೈತಿ. ಇವಾಗ ಆಲೂಗಡ್ಡೆ ಐತಲ್ರಿ, ಆಲೂಗಡ್ಡೆ ಸೇರ್ಸೀನಿ. ಆಲೂಗಡ್ಡೆ ಹಾಕೊಂಡೆ ಇವಾಗ.
ಇದಕ್ಕೆ ಇವಾಗ ಈರುಳ್ಳಿ, ಕ್ಯಾರೆಟ್, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್, ಟಮೋಟ, ಸೌತೆಕಾಯಿ ಇದು ಇಷ್ಟನ್ನು ಹಾಕಿ ಇವಾಗ ಫ್ರೈ ಮಾಡ್ಕೊಂಬರ್ತೀನಿ. ಒಂದು ಸ್ವಲ್ಪ ಎಲ್ಲ ತರಕಾರಿ ಮೆತ್ತಗಲ್ರಿ ಎಣ್ಣೆಗ, ಇದು ಸ್ವಲ್ಪ ಫ್ರೈ ಮಾಡ್ಕೊಂಬರ್ತೀನಿ ರೀ. ಇವಾಗ ಎಲ್ಲ ತರಕಾರಿನೂ ಚಮಚೆಲೆ ನಾ ಇವಾಗ ತಿರುವಿ ತೊಗೊಂಡೀನಿ ರೀ. ಈಗ ಇದಕ್ಕೆ ಉಪ್ಪು ಹಾಕೊಂಬ್ರಿ, ರುಚಿಗೆ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಸೇರ್ಸಂಬ್ರಿ. ಉಪ್ಪು ಹಾಕ್ಕೊಂಡೇವಪ್ಪ ಅಂದ್ರೆ ಬೇಗ ಕರಗ್ತದ ಎಲ್ಲ ತರಕಾರಿನೂ. ಅರಿಶಿಣ ಹಾಕೊಳಕತ್ತೀನಿ ರೀ. ಅರಿಶಿಣ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ತಿರುವಿ ಮುಚ್ಚಿಟ್ಬಿಡಮ್ರಿ. ಇದು ಎಲ್ಲ ಬೇಗ ಫ್ರೈ ಆಗ್ತದ. ಉಪ್ಪು ಅರಿಶಿಣ ಹಾಕ್ಕೊಂಡಿವಲ್ರಿ, ಟೊಮಾಟೊ ಎಲ್ಲ ತರಕಾರಿ ಮೆತ್ತಗಾಗ್ಯದ. ಇವಾಗ ಲಾಸ್ಟಿಗೆ ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಸೇರ್ಸ್ಕೊಳಕತ್ತೀನಿ ರೀ. ಸಾಸಿವೆ ಏನು ಹಾಕೊಳ್ಳೋದು ಬ್ಯಾಡ್ರಿ, ಇದಕ್ಕೆ ಉಗ ಹಾರಕತ್ತದ, ಹಂಗಾಗಿ ಕರೆಕ್ಟ್ ಕಾಣಿಸಲ್ಗದದು ನೋಡ್ರಿ. ಎಲ್ಲನೂ ಮೆತ್ತಗಾಗ್ಯದ. ಜೀರಿಗೆ ಎಣ್ಣೆಗೆ ಹಾಕೊಂಡಿವಿ ಅಂದ್ರೆ ಪೂರ್ತಿ ಇದು ಆಗಿಬಿಡ್ತಾವ ಅಂದ್ರೆ ನಾ ಮ್ಯಾಲೆ ಸೇರ್ಸ್ಕೊಳಕತ್ತೀನಿ. ಸಾಸಿವೆ ಹಾಕೊಳ್ಳೋದು ಬ್ಯಾಡ್ರಿ ಇದಕ್ಕೆ. ಯಾಕೆ ಸಾಸಿವೆ ಹಾಕೊಳ್ಳಿ ಹಾಕೊಳ್ಳೋದು ಬೇಡ ಅಂದ್ರೆ ನಾ ಇಲ್ಲಿ ಸೋಯಾಬೀನ ಸೇರ್ಸಕತ್ತೀನಿ ರೀ. ಇದಕ್ಕೆ ಸೋಯಾಬೀನ್ ಸೇರ್ಸಕತ್ತೀನಿ, ಹಾಗಾಗಿ ಸಾಸಿವೆ ಹಾಕ್ಕೊಂಡಿಲ್ಲ. ಸಾಸಿವೆ ಹಾಕ್ಕೊಂಡಿವಪ್ಪ ಅಂದ್ರೆ ಅಷ್ಟು ಕರೆಕ್ಟ್ ಫ್ಲೇವರ್ ಬರಂಗಿಲ್ಲ ರೀ ಅನ್ನೋದು. ಹಾಗಾಗಿ ಬರೀ ಜೀರಿಗೆ ಮಾತ್ರ ಇವಾಗ ಸೇರ್ಸ್ಕೊಂಡೀನಿ. ಇದಕ್ಕೆ ಒಂಚೂರು ಮಸಾಲೆ ಮಸಾಲೆ ಹಾಕೊಳಕತ್ತೀನಿ ರೀ, ಪಲಾವ್ ಮಸಾಲ. ಒಂದು ಸ್ವಲ್ಪ ಪಲಾವ್ ಮಸಾಲೆ ಹಾಕ್ಕೊಂಡು ಇವಾಗ ನೀಟಾಗಿ ತಿರುವಂಬ್ರಿ. ಮತ್ತು ಒಂದು ಸ್ವಲ್ಪ ಸೋಯಾಬೀನ ಎಲ್ಲ ಕಡೆ ಮಸಾಲೆಯಾಗ ಹೊಂದ್ಕೊಲ್ರಿ ಉಪ್ಪು ಅದೆಲ್ಲ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ. ಸೋಯಾಬೀನ್ ಅದೆಲ್ಲ ಹಾಕ್ಕೊಂಡಿವಿ, ಎಲ್ಲ ತರಕಾರಿ ಚಂದ ಫ್ರೈ ಆಗ್ಯದ ಎಣ್ಣೆಗ, ಘಮ ಬರ್ಲಕತ್ತದ ನೋಡ್ರಿ, ಅದ್ರದ್ದು ಸಖತ್ ಘಮ ಹೊಂಟೈತಿ. ಅಚ್ಚ ಖಾರದ ಪುಡಿ ಹಾಕೊಳ್ಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊಂಡಿನಿ. ಹಸಿಮೆಣ್ಸಿನ್ಕಾಯಿ ಅಷ್ಟೊಂದು ಖಾರ ಇಲ್ರಿ ಅದು, ಹಂಗಾಗಿ ನಾ ಇಲ್ಲಿ ಅಚ್ಚ ಖಾರದ ಪುಡಿನೂ ಸೇರ್ಸ್ಕೊಳ್ಕತ್ತೀನಿ. ಇವಾಗ ಇದಕ್ಕೆ ಕಾಸಿ ಆರಿಸಿಟ್ಟಿರುವಂಥ ಹಾಲು ಸೇರ್ಸ್ಕೊಳ್ಕತ್ತೀನಿ. ಕಾಸಿ ಆರಿಸಿಟ್ಟಿರುವಂಥ ಹಾಲನ್ನ ಸೇರ್ಸ್ಕೋಬೇಕ್ರಿ. ಇದಕ್ಕೆ ಹಾಲು ಹಾಕೊಂಡು ಮಾಡಿ ನೋಡ್ರಿ, ಸಖತ್ತಾಗಿರ್ತದೆ. ಇವಾಗ ಇದಕ್ಕೆ ನಾನು ಅಕ್ಕಿ ತೊಳೆದು ಇಟ್ಕೊಂಡಿನಲ್ರಿ, ಅಕ್ಕಿ ಹಾಕೋತೀನಿ. ಇವಾಗ ಅಕ್ಕಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ. ತೊಳೆದಿಟ್ಟಿರುವಂಥ ಅಕ್ಕಿ ಸೇರಿಸ್ಕೊಂಡು ನಾ ಇವಾಗ ಎಲ್ಲ ಕಡೆಗೆ ಹೊಂದಂಗೆ ಕಲ್ಸ್ಕೊಂಡೀನಿ ನೋಡ್ರಿ ಒಗ್ಗರಣೆದಾಗ. ಇವಾಗ ಇದಕ್ಕೆ ನೀರು ಹಾಕಂಬ್ರಿ. ನೀರು ಹಾಕಿ ಕ್ಲೋಸ್ ಮಾಡಿಬಿಡಮ್ರಿ.
ನಾನು ಇದಕ್ಕೆ ನೀರೆಲ್ಲ ಹಾಕ್ಕೊಂಡು ಕಲಸಿ ತೊಗೊಂಡು ನೋಡ್ರಿ ಕರೆಕ್ಟಾಗಿ. ಇವಾಗ ಒಂದು ಸ್ವಲ್ಪ ಈ ಟೈಮ್ನ್ಯಾಗ ಉಪ್ಪು ನೋಡ್ಕೋಬೇಕ್ರಿ. ಉಪ್ಪು ಕಡಿಮೆ ಆಗಿತ್ತಂದ್ರೆ ಸೇರ್ಸ್ಕೊಳಕ್ಕೆ ಬರ್ತದೆ, ಮತ್ತು ಆಮ್ಯಾಗ ಅನ್ನ ಆದ್ಮ್ಯಾಗ ಸೇರ್ಸ್ಕೊಳಕ್ಕೆ ಆಗಂಗಿಲ್ಲ. ಉಪ್ಪು ಕಡಿಮೆ ಆದ್ರೆ ಅಷ್ಟು ಚೆನ್ನಾಗಿ ಹತ್ತಂಗಿಲ್ಲ. ನಾ ಇವಾಗ ಉಪ್ಪು ಚೆಕ್ ಮಾಡಿದೆ, ಉಪ್ಪು ಖಾರ ಖಾರ ಕರೆಕ್ಟ್ ಆಗ್ಯದ ರೀ. ಉಪ್ಪು ಮಾತ್ರ ಸ್ವಲ್ಪ ಕಡಿಮೆ ಆಗಿತ್ತು, ಹಾಗಾಗಿ ಮತ್ತೆ ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡೀನಿ ನಾನು. ಇವಾಗ ಇದನ್ನು ಕ್ಲೋಸ್ ಮಾಡಿ ಒಂದು ಸೀಟಿ ಹೊಡ್ಕೊಂಡ್ರೆ ಸಾಕು ನೋಡ್ರಿ. ಇದು ಇವಾಗ ನಾನು ಕ್ಲೋಸ್ ಮಾಡ್ತೀನಿ. ಅನ್ನ ಪಲಾವ್ ರೆಡಿ ಐತಿ ನೋಡ್ರಿ. ತರಕಾರಿ ಹಾಕಿ ಮಾಡ್ಕೊಂಡಿಂಟ ಪಲಾವ್ ರೆಡಿ ಐತಿ. ಇದನ್ನು ಒಂದು ಪ್ಲೇಟಿಗೆ ತಕ್ಕೋತೀನಿ. ನೋಡ್ರಿ, ಎಲ್ಲ ತರಕಾರಿ ಹಾಕಿ ಮಾಡಿರುವಂಥ ಪಲಾವ್ ರೆಡಿ ಐತಿ ನೋಡ್ರಿ. ನಮ್ಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಸಖತ್ತಾಗಿ ಬಂದದ, ಟೇಸ್ಟಿಯಾಗ್ಯದ ರೀ, ಸೂಪರಾಗಿ ಆಗ್ಯದ. ನೀವು ಒಂದು ಸಲ ಟ್ರೈ ಮಾಡಿರಿ. ಎಲ್ಲ ತರಕಾರಿ ಹಾಕಿ ಮಾಡಿರುವಂಥ ಈ ಪಲಾವ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.